ನರಜನ್ಮ ದೊಡ್ಡದೈತೆ, ಪಾಪದೊಳಗೆ ಬಿದ್ದು ಸಾಯ್ತೆ ಅಂದ್ರು ದೊಡ್ಡವರು. ಯಾರನ್ನೋ ಮೀರ್ಸೋಕ್ ಬಂದಿಲ್ಲ ನಾವಿಲ್ಲಿ. ಅವ್ರು ಮೀರ್ಸ್ಬಿಡ್ಬೇಕು, ಇವ್ರು ಮೀರ್ಸ್ಬಿಡ್ಬೇಕು, ಹಠಕ್ ಬಿದ್ದು ಜೀವನ ಮಾಡಿದ್ರೆ ನೆಮ್ಮದಿ ಕಳ್ಕೊಬಿಡ್ತೀವಿ. ಸಾದಳ್ಳಿ ಅಂತ ಗ್ರಾಮದಲ್ಲಿ ಅಣ್ಣ ತಮ್ಮಂದ್ರಿದ್ರು. ಅಣ್ಣ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದ, ತಮ್ಮ ಊರಲ್ಲಿದ್ದ. ಒಂದು 10 ಎಕರೆ ಜಮೀನಿತ್ತು, ಗದ್ದೆ. ಅಣ್ಣ ಒಳ್ಳೆ ಸಂಪಾದನೆ ಮಾಡ್ತಿದ್ದ, ಆದ್ರೂ ಊರಿಗೆ ಬಂದು ತಮ್ಮನ ಮನೆಯೆಲ್ಲ ಕಟ್ಸ್ಕೊಟ್ಟ. ಒಂದ್ ದಿವ್ಸ ಫೋನ್ ಮಾಡ್ದ ಅಣ್ಣ ತಮ್ಮನಿಗೆ, ತಮ್ಮ ನಾಳಕ್ಕೆ ಊರ ಯಜಮಾನ್ರು 4 ಜನ ಸೇರ್ಸ್ಬಿಡಪ್ಪ ಅಂದ. ಯಾಕಣ್ಣ ಅಂದ. ಯಾಕಣ್ಣ ಅಂದ್ರೆ ಮಕ್ಳು ದೊಡ್ಡವ್ರು ಆದಕ್ಕನಪ್ಪ, ಹಿಂಗೆ ಇರೋಕ್ಕಾದದ, ಅದೇನು ದೊಡ್ಡವ್ರ ಸಮ್ಮುಖದಲ್ಲಿ ಭಾಗ ಮಾಡ್ಕೊಂಬಿಟ್ರಾಯ್ತು ಅಂದ. ಹೋಯ್ತು ತಮ್ಮಂಗ್ ಜೀವ, ಭಾಗಕ್ಕೆ ಬರ್ತಾವನೆಲ್ಲಪ್ಪ ಇವನು, ಏನೇನು ಇಸ್ಕೊಂಡನೋ, ಮೊನ್ನೆ ತಾನೇ ಬೋರ್ ಹಾಕ್ಸಿವಿ, ಅದು ನಂಗೆ ಬೇಕು ಅಂದನೋ ಏನೋ, ತಲೆ ಕೆಡ್ಸ್ಕೊಂಬಿಟ್ಟ. ಊರ ಯಜಮಾನ್ರು ತಾವೆಲ್ಲ ಹೋಗು, ನನ್ ಗಂಟೆ ಕೂತವನೆ, ಹುಷಾರು ಅಣ್ಣ, ಹೆದರ್ಕೋಬೇಡಿ ನಮ್ಮ ಅಣ್ಣಂಗೆ, ಅವನೇನು ಪ್ಲ್ಯಾನ್ ಮಾಡ್ಕೊ ಬರ್ತಾ ಇದ್ದಾನೋ ಗೊತ್ತಿಲ್ಲ, ನಮ್ಮ ಅತ್ತಿಗೆ ಮೊದಲೇ ಸರಿ ಇಲ್ಲ, ಇವತ್ತಿ ಗಟ್ಟಿಯಾಗಿ ಮಾತಾಡಿ ಕಷ್ಟಪಟ್ಟು ಉಳಿಸ್ರು, ನಾನು ತೋಟ ನೋಡ್ಕೊಂಡವನ್ನ. ಊರ ಯಜಮಾನ್ರು ನಡ್ಲ, ಅವ್ನು ಬರ್ಲಿ, ಅದು ಏನು ಹೇಳೋದು ನೋಡಮ್ಮ ಅಂದರು. ರಾತ್ರಿ ಒಂದು 5-6 ಜನ ಫ್ರೆಂಡ್ಗಳಿಗೆಲ್ಲ ಎಣ್ಣೆ ಹೊಡ್ಸವನೆ, ಕುಸ್ತಿ ಗಿಸ್ತಿ ಆದ್ರೂ ಇರ್ಬೇಕು ನನ್ನ ಜೊತೆಲಿ ಅಂತ. ಹೊಡೆದಾಡಕ್ ಬೇಕಲ್ಲಪ್ಪ, ಬಾಮೈಕ್ಳು ಬೇರೆ ಕರ್ಸವನೆ ಫೋನ್ ಮಾಡಿ. ಏನು ಅಣ್ಣ ಬಂದ, ಏನಿಲ್ಲ ಮಗ, ಊರ ಯಜಮಾನ್ರಿಗೆ ಹೇಳು ಅಂದರೆ ಊರ ಜನ ಎಲ್ಲ ಒಂದೇ ತಗ ಸೇರ್ಸಿದಿ ಅಂದ. ಬೇಕಂಬಾ, ಭಾಗ ಮಾಡ್ಕೋ ಬೇಕನ ಅಂದ. ಇರಲಿ ನಡಿಯಪ್ಪ. ಕೂತ್ಕೊಂಡ್ರು. ಊರ ಯಜಮಾನ್ರು, ಏನಪ್ಪ ಏನೋ ಭಾಗ ತಗೋಬೇಕು ಅಂದಂತೆ. ಹೌದಲ್ವ ಸ್ವಾಮಿ, ನಾನು ನನ್ನ ತಮ್ಮ ಚೆನ್ನಾಗಿವಿ, ನಾಳಕ್ ನನ್ನ ಮಕ್ಳು ಹಿಂಗಿರ್ಬೇಕಲ್ಲಪ್ಪ, ನನ್ನ ಮಕ್ಳು ಬಂದು ನನ್ನ ತಮ್ಮನೊಂದು ಜಗಳ ಆಡ್ಬಿಟ್ರೆ ನನಗೆ ಅದೇ ಭಯ, ಅದಕ್ಕೆ ಬಂದೇವನೇ ಅಂದ. ಈಗ ಆಯ್ತು ಬಿಡು, ಈಗ ಒಂದು ವರ್ಷದಲ್ಲಿ ಮನೆ ಕಟ್ಟಿದ್ದೀರಿ, 1 ಎಕರೆ ಗದ್ದೆ ಅದೇ, ಇವೆಲ್ಲ ಭಾಗ. ಯಜಮಾನ್ರೇ, ನಾನು ಅದಕ್ಕೆ ಬಂದಿಲ್ಲ ಕಣ್ರಪ್ಪ, ನಾನು ಅದಕ್ಕೆ ಬಂದಿಲ್ಲ, ನೀವೆಲ್ಲ ನಮ್ಮೂರು ಹಿರೀಕರು, ನಾನು ಎಲ್ಲೋ ಸೇರ್ಕೊಂಡಿವ್ನಿ, ಊರಲ್ಲಿ ಇದ್ಕೊಂಡು ನಮ್ಮ ಅಪ್ಪ ಅವ್ನು ನೋಡ್ಕೊಂಡು ನನ್ನ ತಮ್ಮ ತಿಥಿಗೆ ಬಂದೆ ಅಷ್ಟೇ. ನಾನು ನನ್ನ ತಮ್ಮ ಚೆನ್ನಾಗಿರ್ಬೇಕು, ಭಾಗ ಏನೂ ಇಲ್ಲ ಇಲ್ಲಿ. ಒಂದು ವರ್ಷದಲ್ಲಿ ಕಟ್ಟರು ಮನೆ ನಂಗೆ ಬೇಡ, ಅವನೇ ಮಡಿಕಲಿ, ಪಕ್ಕದಲ್ಲಿ 2 ಕುಂಟೆ ಸೈಟ್ ಅದೇ, ಅದೊಂಚೂರು ನನಗಿರಲಿ ಅಷ್ಟೇ. 10 ಎಕರೆ ಗದ್ದೆ ಅದು ನಂದು, ನನ್ನ ಹಳ್ಳಿ, ನನ್ನ ಗ್ರಾಮ, ನಾನು ನನ್ನ ಹೆಂಡ್ತಿ ಸತ್ರೆ ಮಣ್ಣು ಮಾಡೋಕೆ ಜಾಗ ಇರಲಿ, ಒಂದೇ ಒಂದು ಎಕರೆ ನನಗೆ, 9 ಎಕರೆ ನನ್ನ ತಮ್ಮನಿಗೆ ಅಂದ. ತಮ್ಮ ಅಳುಗ್ ಶುರು ಆಗ್ಬಿಟ್ಟ, ನಾ ತಪ್ಪು ತಿಳ್ಕೊಬಿಟ್ಟಿದ್ನಲ್ಲಪ್ಪ. ಎಲ್ಕ ಬೆಳಗಾನ 2,000 ರೂಪಾಯಿಗೆ ಎಣ್ಣೆ ಹೊಡ್ಸ್ಕೊಂಡು ಕುಣ್ಸ್ಕೊ ಕೂತೀವಿ ನಾನು ಬೇರೆ. ಅಣ್ಣ ದೊಡ್ಡತನ ಮೆರೆದ್ಬಿಟ್ಟ. ಊರವ್ರು ಅಂದ್ರು, ನೋಡ್ಲಾ ಏನಪ್ಪ ನೀ ಮಾತಾಡ್ತಿದ್ದೆ, ಅವನ್ ದೇವ್ರಂತೆ ಮನುಷ್ಯ ಅಂತ ಅವ್ರಂದ್ರು. ಆಗ ಅಣ್ಣ ಹೊರಟ, ತಮ್ಮ ಕಾಲ್ಗೆ ಬಿದ್ದುಬಿಟ್ಟ. ಅಣ್ಣ ಅಂದ, ಯಾಕ್ಲ ಮಗ ಅಂದ. ಏನೂ ಇಲ್ಲ ಕಣಣ್ಣ, ನೀನೇ ತಾನೇ ತಂದೆ ತಾಯಿ ಸಮಾನ. ಅವನು ಹೋದ. ಒಂದು ವರ್ಷ ಕಳೆದಿತ್ತಂತೆ. ಒಂದು ವರ್ಷ ಊರಲ್ಲೊಂದು ದೊಡ್ಡ ಹಬ್ಬ ಮಾಡಬೇಕು ಅಂತ. ಊರಲ್ಲೊಂದು ದೊಡ್ಡ ಹಬ್ಬ.
ಆ ಹಬ್ಬ 40 ವರ್ಷದಲ್ಲಿ ನಿಂತೋಗಿತ್ತು. ಯಾರೋ ಫೋನ್ ಮಾಡಿದ್ರಂತೆ, ಅಣ್ಣವ್ರೇ ಹಬ್ಬಕ್ಕೆ ಬರ್ಬೇಕು ನೀವು, ಆಮೇಲೆ ನೀವು ನಿಮ್ಮ ತಮ್ಮ ಭಾಗ ಆಗಿದ್ದೀರಿ, ಒಂದು ಮನೆಗೆ 5-5 ಸಾವಿರ ಹಾಕಿವಿ, ನೀವು ಕೊಡಬೇಕು ಅಂತ. ನಾನು ಬೇರೆ ಕೊಡ್ಬೇಕ್ರಪ್ಪ. ಹೌದು, ಭಾಗ ಆದ್ಮೇಲೆ ಕೊಡಲೇಬೇಕು, ನೀವು ಬೇರೆ ಆರತಿ ಕೊಡಬೇಕು ಅಂದರು. ಆಗ ಒಂಚೂರು ಯೋಚನೆ ಬತ್ತ ಅವನಿಗೆ, ಎಡ್ತಿಗಂದ, ನಾವು ಆರತಿ ಮಾಡಿಸ್ಬೇಕಲ್ಲ ಈಗ. ಅವಳೊಂದ್ಲು, ಹೌದಲ್ವಾ, ಈಗ ತಮ್ಮನಿಗೆ ಮನೆ ಕೊಟ್ಬಿಟ್ಮೇಲೆ ಆ ಮನೆ ಒಳಕ್ಕೆ ಹೋಗಿ ನಾವು ಆರತಿ ಮಾಡಿಸಿದ್ರೆ ಹಬ್ಬ ಅಲ್ಲ ಅದು. ಇನ್ನೂ ಹಬ್ಬ ಮಾಡೋಕೆ 3 ತಿಂಗಳು ಟೈಮ್ ಅದೇ, ಸುಮಾರಾಗಿ ಒಂದು ಮನೆ ಕಟ್ಟುವ ಬಿಡು ಅಂದ್ಲು. ಸುಮಾರಾಗಿ ಏನು ಚೆನ್ನಾಗೇ ಕಟ್ಟುವ ಬಿಡು ಅಂದ ಅವನು. ಊರು ಫೋನ್ ಮಾಡ್ದ ತಮ್ಮನಿಗೆ, ನಾಳಕ್ಕೊಂಚೂರು JCB ಅವ್ರಿಗೆ ಹೇಳ್ಬಿಡಪ್ಪ, ಜಾಗ ಕ್ಲೀನ್ ಮಾಡಿಸು ಬರ್ತೀನಿ ಅಂದ. ಮಾಣೆಗೆ ಅಣ್ಣ ಬಂದ, ತಮ್ಮ ನಿಂತ್ಕೊಂಡು ಪಕ್ಕದಲ್ಲಿ ಸೈಟ್ ಇತ್ತಲ್ಲ, ಆ ಮುಳ್ಬೇಲಿ ಎಲ್ಲ ಕೀಳಿಸ್ತಿದ್ರು. ತಮ್ಮನ ಹೆಂಡ್ತಿ ಕಿಟಕಿಲಿ ನೋಡಿದ್ಲು, ಏನೋ ನಿಮ್ಮ ಅಣ್ಣ ಏನೋ ಮಾಡ್ತಾವನೆ ಅಂದ್ಲವಳು. ಮನೆ ಕಟ್ಸನಂತೆ ಅಂದ ಅವನು. ಹಂಗಂತಿದ್ದಂಗೆ ತಪ್ಪಲೆ ರಪರಪ್ನೆ ತಗೋ ಶುರು ಆಗೋದ್ಲ ಅವಳು. ಇದ್ಯಾಕೆ ಅಂದ. ನೋಡ್ದ, ಕೊನೆಗೂ ಎಂತ ಕೆಲಸ ಮಾಡ್ದ ನಿಮ್ಮ ಅಣ್ಣ ಅಂದ್ಲು. ಏನ್ ಮಾಡ್ದ ಅಂದ. ನಮ್ಗೆ ಹಳೆ ಮನೆ ಕೊಟ್ಬಿಟ್ಟು ಹೊಸ ಮನೆ ಕಟ್ಟಿಸ್ಕೊತಾವನೆ ಅಂದ್ಲ ಅವಳು. ಹಳೆ ಮನೆ ಎಲ್ಲ ಈಗ ಮನೆ ಕಟ್ಟು 1 ವರ್ಷ 8 ತಿಂಗಳಾಗದು, 2 ವರ್ಷ ತುಂಬಲಿಲ್ಲ. 1 ವರ್ಷ ಅಲ್ಲ, 1 ತಿಂಗಳಾದ್ರೂ ಹಳೆ ಮನೆ ಹಳೆ ಮನೆಯೇ, ಹೊಸ ಮನೆ ಹೊಸ ಮನೆಯೇ. ನಂಗೆ ಗೊತ್ತು ನಿಮ್ಮ ಅತ್ತಿಗೆದೇ ಪ್ಲ್ಯಾನು, ನಮ್ಮ ಮುಂಚೆರೆ ಮಾಡಿ ಮನೆ ಕಟ್ಕೊಂಡು ಮೆರೆದಾಡೋಕೆ ಮಾಡ್ತಾರೋ ಕತೆ ಇದು ಅಂತ ಅವಳು. ನೀನು ಯಾಕೆ ಇಲ್ದಿರೋದೆಲ್ಲ ಯೋಚನೆ ಮಾಡಿ, ಇಲ್ದಿರೋದಲ್ಲ ಮುದವಿ, ನಿಂಗೆ ಏನು ಗೊತ್ತಾದ್ದು, ಕತ್ಗೆದಂಗೆ ಐತಿ ಅಷ್ಟೇ, ನೀನು ನಿಂಗೇನು ಗೊತ್ತಾಗೋದಿಲ್ಲ, ನಿಮ್ಮ ಅತ್ತಿಗೆ ಇಷ್ಟಿಷ್ಟು ಅಪ್ಪಕ್ಕೆ ಅಂತೇಳಿ ನನ್ನ. ಸುಮ್ಮನಿರು ಆಯಿತು, ಸುಮ್ಮನಿರು ಅಲ್ಲ ಹೊಸಿ ನಾನು ಹೇಳ್ದಂಗೆ ಕೇಳು ಅಂದ್ಲು. ಏನು, ನಾವು ಹೊಸ ಮನೆ ಕಟ್ಮ ಅಂದ್ಲು. ಹೊಸ ಮನೆ ಕಟ್ಮ, ಇರು ಮನೆ ಕಿತಾಕು ಅಂದ್ಲು. ಅದೇ ಯಾರೋ ಉಗಿತಾರ ನಮ್ಮ ಅಷ್ಟೇ. ಈಗ 1 ವರ್ಷ 8 ತಿಂಗಳ ಮನೆ ಕಟ್ಬಿಟ್ಟು ಕಿತಾಕಾರ, ಕಿತಾಕು, ಅವ್ರ ಮುಂಚೆರೆ ಆಟಕ್ಕೆ ಬದುಕ್ಬೇಕು ನಾವು, ಛಲಕ್ ಬದುಕದ್ಮೇಲೆ ಬದುಕು ಯಾಕಿದು ಅಂದ್ಲು. ಅಲ್ಲ ಕಣಮ್ಮಿ, ದುಡ್ಡು ಎಲ್ ತರಾನೆ, ಸಾಲ ಮಾಡ್ಕಟ್ಟು ಗಂಡ್ಸಲು ನೀನು ಅಂದ್ಲು. ಅಯ್ಯೋ ಕೆಲಸ ನೋಡು, ಹಾಗೆಲ್ಲ ಆಗೋದಿಲ್ಲ ಅಂದ ಅವನು. ಹಂಗಂದಿಯಾ, ನಿಮ್ಮ ಅಣ್ಣ ಆಯಿ ಹಾಕ್ಸಕ್ ಬರ್ಲಿ, ಅವತ್ತೇನು ಹಣ ಕಸ ಹೋಯ್ತೀನಿ ನಾನು ಅಂದ್ಲಿ ಅವಳು. ಹಣೆ ಬರವೆ ಅವನು ಯೋಚನೆ ಮಾಡ್ದ. ಹಣೆ ಬರವೆ ಯೋಚನೆ ಮಾಡ್ದ. ಇನ್ನ ಹೆಡ್ತಿ ಸತ್ತೋಗ್ಬಿಟ್ರೆ ನನ್ಗತಿ ಏನಪ್ಪ, ಪ್ರಪಂಚ ಹೆಂಗಾಗದೀಗ ಅಂದರೆ, ಯಾರು 30 ವರ್ಷದೊಡ್ಡ ಒಳಗೆ ಹೆಣ್ಮಗಳಿದ್ದು ಗಂಡು ಸತ್ತೋಗ್ಬಿಟ್ರೆ ಸಂಜೆ ಹೊತ್ತು ಮದುವೆ ಆಯ್ತೀವಿ ಅಂತ ಯಾರ ಬರ್ತಾರೆ. ಎರಡು ಸತ್ತೋದ್ಲು ಅಂದರೆ ಮುಗೀತಲ್ಲ ಅವನ ಕತೆ. ಮದುವೆ ಆಯ್ತೀವಿ ಅಂತ 5 ಗಂಟೆ ಬಂದ್ಬಿಡ್ತಾವೆ ಸಂಜೆ ಹೊತ್ತಿಗೆ, ಯಾರ ಗಂಡು ಸತ್ತೋಗ್ಬಿಟ್ರೆ ಈಗ ಅಂಥ ಕಾಲ ಬಂದಿರೋದು ಈಗ. ಎರಡು ಸತ್ತೋದ್ರು ಮುಗೀತು ನಮ್ಮ ಜೀವನ.
ಅವನು ತೀರ್ಮಾನ ತಗೊಂಡ ಕಟ್ಸ್ಬಿಡ್ತಕ್ಕ ಮನೆ. JCB ತಂದು ಮನೆ ಕೀಳಿಸ್ತಾವನೆ. ಊರವ್ರು ಯಾಕಪ್ಪ, ಅಯ್ಯೋ ನಿನಗೇನೋ ಬಂತು, ಈ ಕಟ್ಟದ ಮನೆ ಅಲ್ವಾ, ಏ ವಾಸ್ತು ಸರಿ ಇಲ್ಲ ಕಣಣ್ಣ ಅಂತಾನೆ. ಅವನ ಕಷ್ಟ ಯಾರಿಗ್ ಗೊತ್ತು. ಆಯ್ತು, ಕೀಳಿಸ್ತಾ ಕಟ್ಸಕ್ ಶುರು ಮಾಡ್ದ. ಈ ಅಮ್ಮನ ಹಠ, ನೀನೇನಾರ ಮಾಡ್ಕೋ, ನಿಮ್ಮ ಅಣ್ಣನ ಮನೆಗಿಂತ ದೊಡ್ಡ ಮನೆ ಇರ್ಬೇಕು ನಮ್ದು, ನಿಮ್ಮ ಅಣ್ಣನ ಮನೆಗಿಂತ ಒಂದು ಅಂತಸ್ತಿ ಜಾಸ್ತಿ ಕಟ್ಸು ನೀನು. ಅವರು ಬಾಗಿಲಿಗೆ ಬೇವಿನ ಮರ ಹಾಕ್ಸಾರಂತೆ, ನೀನು ಅರ್ಕ್ಲೆಸ್ ಮರ ಹಾಕ್ಸು, ಟೀ ಕುಡ್ ಹಾಕ್ಸು, ಟೀ ಕುಡ್. ಅವ್ರು 300 ರೂಪಾಯಿ ಟೈಲ್ಸ್ ಹಾಕ್ರೆ ನೀನು 500 ರೂಪಾಯಿಂದ ಹಾಕ್ಸು. ಎಂಥ ಆಟಕ್ಕೆ ಬಿದ್ಲು ಅಂದರೆ ಪಾಪ ಇದಕ್ಕೆ ಅದೆಲ್ಲ ಸೇಲ್ ಅಗ್ರಿಮೆಂಟ್ ಮಾಡಿ, ಬ್ಯಾಂಕಲ್ಲಿ ಸಾಲ ಮಾಡಿ, ಅದು ಸಾಲದು ಊರು ಮೈಕ್ರೋ ಫೈನಾನ್ಸ್ ಎಲ್ಲ ದುಡ್ಡು ಎತ್ಕೊಬಂದು ಹೆಂಡ್ತಿ ಹಠಕ್ಕೆ ಅಣ್ಣನ ಮೀರಿಸಿ ಒಂದಂತಸ್ತಿ ಮಾಡಿ ಮನೆ ಏನೋ ಕಟ್ತಾ, ಗೃಹ ಪ್ರವೇಶ ಆಗಿ 2 ವರ್ಷ ಆಗದೆ ಒಂದಿನ ಮನೆ ಒಳಗೆ ಮನಗಿಲ್ಲ ಅವನು. ತೋಡ್ತಾ ಹೋಗಿ ಮನೆ ಕತ್ತಾನೆ, ಹುಡಿಕ ಬತ್ತಾವ್ರು ಸಾಲದವರೆಲ್ಲ ಮನೆ ತಕ್ಕೆ. ಯಾರ್ದು ಹಠಕ್ಕೆ ಬಿದ್ದು ಜೀವನ ಮಾಡೋಕೆ ಹೋದ್ರೆ ನಮ್ಮ ಬದುಕನ್ನು ನರಕ ಮಾಡ್ಕೊಳ್ತೀವಿ. ಇವತ್ತು ಆ ಮನೇಲಿ ನೆಮ್ಮದಿ ಇಲ್ಲ, ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಇಲ್ಲ, ಉಟ್ಕೊಳ್ಳೋಕೆ ಒಳ್ಳೆ ಬಟ್ಟೆ ಇಲ್ಲ, ಅಥವಾ ಅಣ್ಣ ನನ್ನ ತಮ್ಮನ ಮೀರ್ಸೋಕೆ ಅಂತ ಬಂದಿರಲಿಲ್ಲ. ಒಂದು ಸಣ್ಣ ಯೋಚನೆ. ಇವತ್ತು ಎಷ್ಟೋ ಜನ ಹೆಣ್ಮಕ್ಳಿಗೆ ಅದೇ ಮಾತು ಹೇಳೋದು, ನೀವು ಯಾಕೆ ಸುಮ್ಮನೆ ಇನ್ನೊಬ್ಬರ ಮೇಲೆ ಹಠಕ್ಕೆ ಬೀಳ್ತೀರಿ ಅಂತ. ಅದೇನು ಇನ್ನೊಬ್ರು ಮೀರ್ಸೋಕೆ ಬದುಕಿವೆ ನಾವು? ಜನ ಆಡ್ಕತ್ತಾರೆ ಅಂತ ಸಾಲ ಮಾಡಿ ಮದುವೆ ಮಾಡೋದಂತೆ, ಜನ ಆಡ್ಕತ್ತಾರೆ ಅಂತ ಒಡವೆ ಮಾಡಿಸ್ಕದು, ಇದೆಂತ ಹುಚ್ಚುತನ ಬಂತಿದು. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಊರು ಜನ ಊರು ಬಿಟ್ಬಿಟ್ಟಿದ್ದಾರಂತೆ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಎದುರ್ಕೊಂಡು ಬೀಗ ಹಾಕಿ ಹೊಂಟೋಗವ್ರೆ. ಕಾಫಿ ತೋಟದಲ್ಲಿ ಸಕಲೇಶ್ಪುರದ ಕಡೆ ಕುಶಾಲನಗರದಲ್ಲಿ ರಾತ್ರಿ 10 ಗಂಟೆ ಆದರೂ ಹೆಣ್ಮಕ್ಳು ಕೂಲಿ ಕೆಲಸ ಮುಗಿಸಿ ತೋಟದೊಳಗೆ ಕೂತಿದ್ ಬರ್ತಾವ್ರೆ ಅಂತ. ಯಾಕೆ? ಸಾಲ, ಅಗತ್ಯ ಮೀರಿ ಮಾಡಿದ ಸಾಲ ನಮ್ಮ ಜೀವನವನ್ನು ದುಸ್ತರಗೊಳಿಸಬಾರದು. ಎಚ್ಚರವಾಗಿರೋಣ, ಸಂತೋಷವಾಗಿ ಬದುಕೋಣ.